ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆಯ ರಂಗು ಏರುತ್ತಿದ್ದು, ಒಂದು ಕಡೆ ಬಿಜೆಪಿ ಪಕ್ಷದ ಅಭ್ಯರ್ಥಿ BY Raghavendra ಹಾಗೂ ಬಂಡಾಯ ಅಭ್ಯರ್ಥಿ KS Eshwarappa ಪ್ರಚಾರ ಬಲೆ ಜೋರಾಗಿದೆ. ಪ್ರಚಾರದ ಸಂದರ್ಭದಲ್ಲಿ ಬಿಜೆಪಿ ಅಭ್ಯರ್ಥಿ BY Raghavendra ಹಾಗೂ ಬಂಡಾಯ ಅಭ್ಯರ್ಥಿ KS Eshwarappa ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಭಾವಚಿತ್ರ ಹಾಕಿಕೊಳ್ಳುತ್ತಿದ್ದಾರೆ. 2 ದಿನಗಳ ಹಿಂದೆ ಬಿಜೆಪಿ ಅಭ್ಯರ್ಥಿ BY Raghavendra ಪ್ರಚಾರದ ಸಂದರ್ಭದಲ್ಲಿ ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿ ಅವರು ಬಿಜೆಪಿ ಪಕ್ಷದ ಹಿರಿಯರು, ಅವರ ಭಾವಚಿತ್ರ ನಾವು ಬಳಸಿಕೊಳ್ಳಬಹುದು, ಆದರೆ ಬೇರೆಯವರು ಬಳಸಿಕೊಳ್ಳುತ್ತಿರುವುದು ಶೋಭೆ ತರುವುದಿಲ್ಲ ಎಂದು ಹೇಳಿದರು. ತಕ್ಷಣ ಬಂಡಾಯ ಅಭ್ಯರ್ಥಿ KS Eshwarappa ಎಚ್ಚೆತ್ತುಕೊಂಡಿದ್ದು, ನಿನ್ನೆ ಶಿವಮೊಗ್ಗ ನ್ಯಾಯಾಲಯದಲ್ಲಿ ಕೇವಿಟ್ ಸಲ್ಲಿಸಿದ್ದಾರೆ. ಈ ವಿಚಾರವಾಗಿ ಸಾಗರದಲ್ಲಿ ಮಾತನಾಡಿದ KS Eshwarappa, Narendra Modi ವಿಶ್ವ ನಾಯಕ, ದೇಶದ ಪ್ರತಿಯೊಬ್ಬ ಜನಸಾಮಾನ್ಯರು ಅವರನ್ನು ದೇವರಂತೆ ಪೂಜಿಸುತ್ತಿದ್ದಾರೆ. ನರೇಂದ್ರ ಮೋದಿಯವರೇ ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಎಂದು ಕೋಟ್ಯಾಂತರ ಜನರು ಕನಸು ಕಾಣುತ್ತಿದ್ದಾರೆ. ಅಂತಹವರ ಫೋಟೋವನ್ನು ನಾನು ಬಳಕೆ ಮಾಡಿಕೊಳ್ಳುವುದರಲ್ಲಿ ಯಾವುದೇ ತಪ್ಪಿಲ್ಲ. ಇಷ್ಟ್ಯಾಗೂ ಕೆಲವರು ನಾನು ಮೋದಿ ಅವರ ಭಾವಚಿತ್ರ ಹಾಕದಂತೆ ಕುತಂತ್ರದ ಮೂಲಕ ತಡೆಯಾಜ್ಞೆ ತರಬಹುದು ಎನ್ನುವ ಕಾರಣಕ್ಕೆ ನ್ಯಾಯಾಲಯಕ್ಕೆ ಕೇವಿಟ್ ಹಾಕಿಕೊಂಡಿದ್ದೇನೆ ಎಂದು ಹೇಳಿದರು.
ಬೇಡಿ, ಮೋದಿಯವ್ರ ಮುಖ ನೋಡಿ ಓಟ್ ಹಾಕಿ ಅಂತ ಹೇಳಿ ತಾವು ಕೂಡ ಮೋದಿಯ ಭಾವಚಿತ್ರ ಇಟ್ಕೊಂಡು ಪ್ರಚಾರ ಇಳಿದಿದ್ದಾರೆ. ನಿನ್ನೆ ಕೂಡ ತಾವು ಸೂಕ್ಷ್ಮತೆಯಿಂದ ಕೇವಿಟ್ ಅರ್ಜಿ ಹಾಕಿದ್ದೀರಿ ಅಂತ ಮಾಹಿತಿ. ಕೇವಿಟ್ ನ್ಯಾಯಾಲಯದಲ್ಲಿ ಕೇವಿಟ್ ಹಾಕಿದ್ದೀರಿ ಅಂತ.
ಯಾಕೆಂದ್ರೆ ನರೇಂದ್ರ ಮೋದಿ ಇವತ್ತು ವಿಶ್ವ ನಾಯಕ, ಸಾಮಾನ್ಯ ಜನರ ದೇವರು. ಆ ದೇವರು ಭಾರತವನ್ನು ನಡೆಸುವಂಥ ಅವಕಾಶ ಆ ದೇವರೇ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ಅವ್ರು ಪ್ರಧಾನಮಂತ್ರಿ ಆಗಬೇಕು. ಅವರು ಪ್ರಧಾನಮಂತ್ರಿ ಆಗೋದಕ್ಕೆ ಏನೇನು ಅವರು ನಂಬಿಕೆ ಇಟ್ಕೊಂಡು ಕೆಲಸಗಳು ಮಾಡ್ತಾರಲ್ಲ, ಆ ನಂಬಿಕೆ ಇಟ್ಕೊಂಡು ಕೆಲಸ ಮಾಡಿದ್ದಕ್ಕೋಸ್ಕರ ಅವರು ಉನ್ನತ ಸ್ಥಾನಕ್ಕೆ ಹೋಗಿರೋದು. ಆ ವ್ಯಕ್ತಿ ಇಡೀ ರಾಜ್ಯದ, ಇಡೀ ದೇಶದ ಎಲ್ಲ ಸಾಮಾನ್ಯ ಜನರ ಹೃದಯದಲ್ಲಿದ್ದಾನೆ. ಆ ಹೃದಯದಲ್ಲಿರೋಂಥ ಮೋದಿನ ಆಶೀರ್ವಾದ ನನಗಿರಲಿ ಅಂತೇಳಿ ಮೋದಿ ಹೆಸರು ನಾವು ಫೋಟೋ ಕೂಡ ನಾನು ಹಾಕ್ಕೊಂಡಿದ್ದೀನಿ. ಯಾರು ಬೇಕಾದ್ರೂ ಹಾಕ್ಕೋಬೋದು. ಕೆಲವರು ಕುತಂತ್ರ ಮಾಡಿ ಕೋರ್ಟ್ಗೆ ಹೋಗಿ ಸ್ಟೇ ತೊಗೊಂಬಂದು ಈ ಥರ ಮಾಡ್ಬೋದು ಅನ್ನೋದಕ್ಕೋಸ್ಕರ ಕೇವೇಟ್ ಕೂಡ ಹಾಕ್ಕೊಂಡಿದ್ದೀನಿ.